ಇಷ್ಟೊತ್ತಾದರೂ ಯಾಕೋ ರಾಮು ಮನೆಗೆ ಬಂದಿಲ್ವಲ್ಲ, ಎಲ್ಲಿಗೆ ಹೋದ್ರು? ಇಷ್ಟೊತ್ತಿಗೆ ಬರ್ತಾ ಇದ್ರಲ್ಲ, ಯಾಕೆ ಇಷ್ಟೊತ್ತು ಗಂಟ ಬಂದಿಲ್ಲ? ಗಳಲೇಪು. ಹೇಳ್ತೀನಿ, ಹಂಗೆಲ್ಲ ಮಾತಾಡಬೇಡ ಕಣೆ ಸುಚ್ಚಿ ರಂಜಿನ, ಅದು ಯಾಕೆ ಹಂಗೆ ಮಾತಾಡ್ತೀಯ ಅಂತೇಳಿ ಕೇಳ್ತೀನಿ. ಪಾಪ ರಂಜಿ ಅಕ್ಕನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಂಗೆ ಮಾತಾಡಿದ್ರೆ. ಹಂಗೆಲ್ಲ ಮಾತಾಡಬಾರ್ದು ಯಾರೇ ಆಗಲಿ. ಮಕ್ಕಳಿಲ್ಲ ಹಾಗೆ ಹೀಗೆ ಅಂತೇಳಿ ಮಾತಾಡಿದ್ರೆ ಅವ್ರ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಲೇಪು ಲೇಪು, ದೊಡ್ಡವರಮ್ಮ ನೀವು ನಮ್ಮನ್ನ ಮಾತಾಡಿಸ್ಬೇಡಿ. ದೊಡ್ಡವರು ಇದೇನಿದು ಮಾತಾಡ್ಸಿದ್ರೆ ಹಿಂಗೆ ರೇಗಾಡ್ತಾ ಇದೆಯಲ್ಲ? ನಾನು ಲೇಪು ಅಂತ ಹೇಳಿ ಮಾತಾಡ್ಸಿದ್ದು. ಮಾತಾಡೋದು ಕಲಿ ನೆಟ್ಟಗೆ. ಮಾತಾಡ್ಸಿದ ಮೇಲೆ ನೆಟ್ಟಗೆ ಮಾತಾಡೋದು ಕಲಿಬೇಕು. ನಮ್ಮಂಥ ಬಡವ್ರನ್ನ ಮಾತಾಡಿಸ್ತಿರ್ಲಿಲ್ವಲ್ಲ, ಅದಕ್ಕೆ ಇವಾಗ ಯಾಕಪ್ಪ ಮಾತಾಡಿಸ್ತಾ ಇದ್ದಾರೆ ಅಂತ ಅನ್ಕಂಡೆ. ಇಷ್ಟು ದಿನ ಮಾತಾಡಿಸ್ತಿರ್ಲಿಲ್ವಲ್ಲ ಅದಕ್ಕೆ. ನೀವು ಮಾತಾಡ್ಸಲ್ಲ, ನಾನು ಮಾತಾಡ್ಸಲ್ಲ. ನೀವು ಇದ್ಕಿದ್ದಂಗೆ ನೀವು ಮಾತಾಡ್ಸೋರು ಗಂಡ ಹೆಂಡತಿ ಇಬ್ರು ಮುಂಚ್ಕೊಂಡಿದ್ದೀರಾ. ನಾನು ಎಷ್ಟೋ ದಿನನ ನಿಮ್ಮಿಬ್ರು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ನಾನು ಬಂದರೆ ಮಾತಾಡಿಸ್ತಾನೆ ಇರಲಿಲ್ಲ. ಟೀ ಕುಡಿತಿದ್ದರು ಎದ್ದು ತಗೊಂಡು ಒಳಗೆ ಹೋಗ್ತಾ ಇದ್ರಿ, ಊಟ ಮಾಡ್ತಿದ್ದರು ತಟ್ಟೆ ತೆಗ್ದಿಟ್ಟಿದ್ರಿ. ನಾನೇನು ಊಟ ಮಾಡಕ್ಕೆ ಬರ್ತಿದ್ದೆ ನಿಮ್ಮ ಮನೆಗೆ? ಹಾಂ, ಏನು ಟೀ ಕುಡಿಯಕ್ಕೆ ಬರ್ತಾ ಇದ್ನೆ? ಏನೋ ಚೆನ್ನಾಗಿದ್ದೀವಲ್ಲ, ಚೆನ್ನಾಗಿರ್ಬೇಕು ಅನ್ನೋ ಒಂದು ವಿಶ್ವಾಸಕ್ಕೆ ನಾನು ಬರ್ತಾ ಇದ್ದಿದ್ದು. ಬಿಡು ಚೆನ್ನಾಗಿರ್ಬೇಕು ಅನ್ನೋದಿತ್ತು ನನಗೆ, ಅದಕ್ಕೆ ಬರ್ತಾ ಇದ್ದಿದ್ದು. ನೀವು ಗಂಡ ಹೆಂಡತಿ ಯಾವಾಗ ಇದ್ಕಿದ್ದಂಗೆ ನಾನು ಮಾತಾಡ್ಸಿದ್ರು ಮಾತಾಡ್ತಿರ್ಲಿಲ್ಲ, ನಿಮ್ಮ ಪಾಡಿಗೆ ನೀವು ಇರ್ತಿದ್ರಿ. ಅದಕ್ಕೆ ನಾನು ಒಂದು ಸತಿ ಎರಡು ಸತಿ ನೋಡ್ಕೊಂಡೆ, ನನಗೂ ಗೊತ್ತಾಗುತ್ತೆ ಸೊಯ್ ಅಂದರೆ ದೋಸೆ ಅಂತ ಹೇಳಿ ಎಲ್ಲ ಗೊತ್ತಾಗುತ್ತೆ. ನಾನು ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ತಿಳ್ಕೊಂಡೇನೆ ನಾನು ಮಾತಾಡೋದು, ಸುಮ್ಮನಿರೋದು. ನೀವು ಹಂಗೆ ಮಾಡೋದಕ್ಕೆ ನಾನು ಹಂಗೆ ಮಾಡ್ತಾ ಇರೋದು. ಇವಾಗ ಸುಮ್ಮನೆ ಯಾಕೆ ಹೇಳ್ರಿ ನಾನು ಮಾತಾಡ್ಸಿದ್ದು? ಸುಮ್ಮನೆ ನೀವು ಜಗಳ ಮಾಡಬೇಡಿ. ನೀವು ಮಾತು ಜಾಸ್ತಿ ಮಾಡ್ತಾ ಇದೆಯಲ್ಲೇಪು ರಂಜುನ, ನೀನು ಆಗ್ಲೆಲ್ಲ ಮಕ್ಳಿಲ್ದವಳು, ಮಕ್ಳನ್ನ ಎತ್ಕೋಬೇಡ, ಮಕ್ಳನ್ನ ಎತ್ಕೋಬಾರ್ದು ಅಂತೇಳಿ ನೀನು ಆಗ್ಲಲ್ಲ ಅನ್ಬೇಡ. ನನ್ನ ಮಗನ್ನ ನಾನು ಎತ್ತಿರೋಳೇನೆ, ನಾನು ಅವಳ ಕೈ ಕೊಟ್ಟು ಅವಳ ಮಡಿಲಿಗೆ ಹಾಕಿ ನೀನೇ ನೋಡ್ಕೊಳಮ್ಮ ನನ್ನ ಮಗನ್ನ, ನಿನ್ನ ಮಗ ಅಂತ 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 ತಿಳ್ಕೊ ಅಂತ ಹೇಳಿ ನಾನೇ ಕೊಟ್ಟಿರ್ಬೇಕಾದ್ರೆ ನೀನು ಯಾಕೆ ಆಗ್ಲಲ್ಲ ಹಂಗೆ ಅಂಬೋದು ಅವಳನ್ನ, ಮಕ್ಳಿಲ್ದವಳು ಮಕ್ಳಿಲ್ದವಳು ಅಂತ? ಏ, ನಾನೇನು ಅವಳಿಗೆ ಹೇಳಲಿಲ್ಲ, ನಾನು ಅವಳಿಗೆ ಹೇಳಲ್ಲ, ನಾನು ಯಾರ್ಗ ಹೇಳೋದು? ನಾನು ಅವಳಿಗೆ ರಂಜಿಗೆ ಮಕ್ಕಳಿಲ್ಲ, ಭೂಮಿ ಮಗುನ ಎತ್ಕೊಂಡವಳೆ ಅಂತ ಏನಾದರೂ ನಾನು ಹೇಳದ್ನಾ? ಹಂಗೆಲ್ಲ ಮಾತಾಡ್ಬೇಡ ಭೂಮಿ ಅಕ್ಕ, ನೀನು ಅವಳ ಮಾತು ಕೇಳಿ ನನ್ನ ಮೇಲೆ ಜಗಳ ಮಾಡಕ್ಕೆ ಬಂದಿದ್ಯಾ? ಅವಳ ಮಾತು ಕೇಳಿ ನನ್ನ ಮೇಲೆ ಜಗಳ ಮಾಡಕ್ಕೆ ಬಂದಿದ್ಯಲ್ಲ ನೀನು? ಅವಳ ಮಾತು ಕೇಳಬೇಡ ನೀನು. ಅವಳು ನಮ್ಮಿಬ್ರ ಮಧ್ಯೆ ಜಗಳ ತಂದಿಕ್ಕಾಗಿ ಮಾಡಿರೋಳ್ದು. ನೀನು ಅವಳ ಮಾತು ಕೇಳಿ ನೀನು ನಮ್ಮನ್ನು ಮಾತಾಡ್ಸ್ದಂಗೆ ಆಗಿದೆಯಾ ಎಂಬುದು ಗೊತ್ತು ನನಗೂ ರಾಮುಗೆ ಎಲ್ಲ ವಿಷಯ ಗೊತ್ತು. ನಿನ್ನ ಬಗ್ಗೆ ಆಗಲಿ ರಂಜಿ ಬಗ್ಗೆ ಆಗಲಿ ಎಲ್ಲ ವಿಷಯ ನಾವು ತಿಳ್ಕೊಂಡೇ ಮಾತಾಡೋದು ಗೊತ್ತಾ? ಹಾಂ, ಹಿಂಗೆಲ್ಲ ಮಾತಾಡಬೇಡ. ನಾನು ಅಂದಿಲ್ಲ, ನಾನು ಅವಳನ್ನ ಅಂದಿಲ್ಲ ಅಂತೀಯಲ್ಲೇ, ನಮ್ದೆಲ್ಲ ಯಾರೂ ಹೇಳಲ್ಲ. ಹಂಗೆಲ್ಲ ಮಾತಾಡಬೇಡ. ಇನ್ನು ನಿಮ್ಮ ಅಕ್ಕನೇ ಅವಳು, ಹಾಂ, ಏನು ಬೇರೆಯವಳೇನಲ್ಲ ನಿಮ್ಮ ಅಕ್ಕ. ಇನ್ನ ನೀನು ಹಿಂಗೆಲ್ಲ ಮಾತಾಡಬಾರ್ದು. ಏನು ಬೇರೆಯವ್ರ ಅನ್ನೋ ಥರ ಮಾತಾಡ್ತೀಯಲ್ಲೇ, ನನ್ನಂಥವಳು ಯಾರಾದರೂ ಬಿಡಪ್ಪ ವಾರ್ಗಿತ್ತಿ ಅಂತಾಳೆ ಅಂದರೆ ಅದಕ್ಕೊಂದು ಅರ್ಥ. ಸ್ವಂತ ಅಕ್ಕ ತಂಗಿ ಆಗಿ ನೀನೇ ಅವಳು ನಂಗಂದ್ರೆ ಹೆಂಗೆ ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಏನು ಮಾಡೋದು, ತಪ್ಪೆಲ್ಲರೂ ಮಾಡ್ತಾರೆ, ಮಾಡ್ತಾರಮ್ಮ. ಹಂಗಂತ ಹೇಳಿ ಅಣ್ಣ ತಮ್ಮಂದ್ರು ಅಂದಮೇಲೆ ಒಂದಲ್ಲ ಒಂದಿನ ಚೆನ್ನಾಗಿರ್ಲೇಬೇಕು. ನಾವು ಅವಳು ಚೆನ್ನಾಗಿರೋದಕ್ಕೆ ನಿನ್ಗೆ ಇಷ್ಟೊಂದು ಅಟ್ಟೂರಿ ಅಲ್ಲ? ಹಾಂ, ಹಂಗಾದ್ರೆ ಚೆನ್ನಾಗಿರ್ಬಾರ್ದು? ಅಣ್ಣ ತಮ್ಮಂದ್ರು ಅಂದಮೇಲೆ ಎಲ್ಲರೂ ಒಂದಿನ ಚೆನ್ನಾಗಿ ಆಗಲೇಬೇಕಪ್ಪ. ಏನಾದರೂ ಒಂದು ಕಷ್ಟ ಸುಖ ಬರುತ್ತೆ. ಈಗ ಅಣ್ಣ ತಮ್ಮಳಲ್ಲೇ ಜಗಳ ಬರೋದು, ಅಣ್ಣ ತಮ್ಮಳಲ್ಲೇ ಒಂದು ಅಂಟಿಕೆ ಬರೋದು, ಎಲ್ಲ ಬರೋದೇನೆ ಅಣ್ಣ ತಮ್ಮಂದ್ರಿಂದಲೇ.
ನನ್ನ ಗಂಡನೂ ರಂಜಿ ಗಂಡ ಅಣ್ಣ ತಮ್ಮಗಳು. ಅಣ್ಣ ತಮ್ಮಗಳು ಅಂದ್ರೆ ನಾವಿಬ್ರು ವಾರ್ಗಿತ್ತೇರು. ವಾರ್ಗಿತ್ತೇರು ಅಂದಮೇಲೆ ಬಂದೇ ಬರುತ್ತೆ, ಒಂದು ಹೋಗುತ್ತೆ. ಕೇಣಿ ಸೋಣಿ ಜಗಳ ಹೊಂದಾಣಿಕೆ ಒಳ್ಳೇದು ಕೆಟ್ಟದ್ದು ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ. ಅಲ್ಲಿ ಯಾರು ಚೆನ್ನಾಗಿದ್ದಾರೆ? ಹಾಂ, ಚೆನ್ನಾಗಿದ್ದಾಗ ಅವ್ರ ಥರ ಇರೋರಿಲ್ಲ. ಬೇಕಾದ್ರೆ ನೀನು ಎಲ್ಲಾನ ಹೋಗಿ ನೋಡ್ಕೊಬಾ, ಇಡೀ ಪ್ರಪಂಚದಾಗ ವಾರ್ಗಿತ್ತೇರು ಚೆನ್ನಾಗಿದ್ದಾಗ ಅದ್ರ ಗತ್ತು ಗಮ್ಮತ್ತೇ ಬೇರೆ, ಚೆನ್ನಾಗಿಲ್ದಾಗ ಅದ್ರದ್ದು ಇದೇ ಬೇರೆ. ಯಾವ ಶತ್ರುಗಳ್ನೂ ನೋಡಲ್ಲ, ಹಂಗೆ ನೋಡ್ತಾರೆ ಚೆನ್ನಾಗಿಲ್ದಾಗ. ಚೆನ್ನಾಗಿದ್ದಾಗ ಎಷ್ಟು ಹೆಂಗಿರ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ, ಹಂಗಿರ್ತಾರೆ. ಚೆನ್ನಾಗಿದ್ದಾಗ ನೋಡಿ ಬಿಡೋ ಚೆನ್ನಾಗಿದಾರಲ್ಲ ಅಂತೇಳಿ ನೋಡಿ ಖುಷಿ ಪಡಬೇಕು, ಹೊಟ್ಟೆ ಉರ್ಕೋಬಾರ್ದು. ನನ್ನ ಮಗನ್ ನಾನೇ ಕೊಟ್ಟಿದ್ದು, ನೀನು ಅನ್ಕೊಡ್ದು. ಹಾ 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 ಅಂದಿಲ್ಲ ಅಂತಾಳೆ. ಲೇ, ನಾನೇ ಇಲ್ಲೇ ಕೇಳಿಸ್ಕೊಂಡಿದ್ದೀನಿ. ಆ ಹುಡ್ಗನ್ನ ಇಲ್ಲಿ ಕುಂಡ್ರಿಸ್ಕೊಂಡು ಆಡಿಸ್ತಿದ್ಲು ಕಣ್ಬೊಮ್ಮಮ್ಮ. ಆಡಿಸ್ತಾ ಇರ್ಬೇಕಾದ್ರೆ ಏನಂದ್ಲು, ಅಯ್ಯೋ ಮಕ್ಳಿಲ್ದಾರು ಮಕ್ಳನ್ನ ಎತ್ಕೆಬಾರ್ದು, ಭಾಗ್ಯಮ್ಮಂತ ಕರ್ಕೊಂಡೋಗಿ ಹೇಳ್ತಾಳೆ. ಹಾಂ, ಸುಮ್ಮನೆ ಸುಳ್ಳು ಹೇಳ್ತಾಳಂತೆ. ಏಯ್ ಅಂದೆ ಕಣೆ, ಇದೇ ಜಾಗದಾಗ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ನೀನು ಇದೆಯಲ್ಲ ಭೂಮಿ ಅಮ್ಮ, ಅಲ್ಲಿ ರಂಜಮ್ ಕುಕ್ಕೊಂಡಿದ್ಲು. ಏನಂದ್ಲು, ಮಕ್ಳಿಲ್ದಾರು ಮಕ್ಳನ್ನ ಎತ್ಕೆಬಾರ್ದು, ಚೆನ್ನಾಗಿರೋ ಮಕ್ಕಳು ಚೆನ್ನಾಗಿರ್ಲಿ ಹೇಳು. ನನಗೆ ಆಗಿತ್ತು, ನನಗೆ ಅಬೋಸನ ಆತು, ತೀರಾ ಆಗ್ದಿಲ್ದಾರು ಎತ್ಕೋಬಾರ್ದು. ನಾನು ಅದಕ್ಕೆ ನಾನು ಹುಡುಗರ್ನ ಎತ್ಕೊಂಬೋದಿಲ್ಲಪ್ಪ. ನನಗೇನು ಆಗಿತ್ತು, ತೀರಾ ಆಗ್ದಂಗಂತೂ ಇರಲ್ಲ. ನಾನೊಂದು ಆಲೇನೆ 5 ತಿಂಗಳ ನನಗೆ ಅಬೋಷನ್ ಆಗೈತೆ. ಆದರೆ ಅಪೂಟ ಮಕ್ಕಳಿಲ್ಲ ಬಂಜೆ ಅಂತ ಅನ್ನಿಸ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಎತ್ಕೋಬಾರ್ದು ಮಕ್ಕಳನ್ನು ಅಂತ ಹೇಳ್ತಾಳೆ. ಅಲ್ಲ ವಾಡ ಮಾತ್ಕೊಳ್ಳಿ, ಇವಾಗಿನ ಕಾಲದಾಗ ಯಾರು ಹಂಗಂತಾರೆ? ಇನ್ನು ಯಾರನ ಓದ್ ಕಾಲದಾಗೆ ಅಜ್ಜರ ಅಂತಾರೆ, ಯಾರ ನಮ್ಮಂತಾರೆ ಯಾರನ ಮಾತಾಡಿರಿ ನಾನು ಅನ್ಬೋದು. ಈಗಿನ ಕಾಲದ ಹುಡುಗಿ ಆಗಿ ಅದು ಸ್ವಂತ ಅಕ್ಕ ಇನ್ನೇ ನೀನು ಮಾತಾಡ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ. ನಾನು ಅಂದಿಲ್ಲ, ನಾನು ಅಂದಿಲ್ಲ, ನಾನು ಅಂದಿಲ್ಲ. ಅರೆ ಭಾಗ್ಯಮ್ಮ ಬೇರೆ, ಅವಳು ಅವತ್ತು ಇಲ್ಲಿ ಅಂಗ್ಲಿಲ್ವೇನೆ? ಹಾಂ, ಅವಳು ಅಂದ್ಲ ಇಲ್ವಾ? ಹಾಂ, ಮಕ್ಳಿಲ್ದಾರು ಮಕ್ಳು ನೆತ್ಕೋಬಾರ್ದು ಅಂತ ಮಾತಾಡಿದ್ಲ ಇಲ್ವಾ? ಹಾಂ, ಭಾಗ್ಯಮ್ಮ ನೀ ಕೇಳಿಸ್ಕೊಳ್ಳೆ ನೋಡಿ, ಅಂದೇ ಇಲ್ಲ ಅಂತಾಳೆ ಇವಾಗ. ಹಾಂ, ನಾನು ಅವಳನ್ನೆಲ್ಲ ಅಂದಿದ್ದು, ನಾನು ಯಾರನ್ನೋ ಅಂದಿದ್ದು ಅಂತ ಮಾತಾಡ್ತಾಳೆ. ನಾನು ಬಗ್ಗೆ ಅಂಟಿ ನಾನು ಅವಳನ್ನೆಲ್ಲ ಅಂದಿದ್ದು, ನಾನು ಅವಳ ರಂಜಿ ಅಂತ ನಾನು ಹೆಸರಿಕ್ಕಿದ್ನಿ. ಈಗ ಯಾರು ನಾನು ಆಗ್ಲಮ್ಮ, ಇವಾಗ ಅವಳಿ ಮಕ್ಳು ಇಲ್ವಲ್ಲ, ನೀನು ಯಾರನ್ನೇ ಬೇರೆ ಯಾರನ್ನಂದ್ರೂ ನಮ್ಮನ್ನೇ ಅಂದ್ರು ಅಮ್ಮಂಗೆ ಆಗುತ್ತೆ. ಹಂಗೆಲ್ಲನ ಅಂಥವ್ರ ಮುಂದೆ ಅವಾಗ ಮಾತಾಡಬಾರ್ದು. ನೀನು ಬೇರೆ ಕಡೆಗೆ ನಾನು ಮರಿಗೆ ಮಾತಾಡು, ಅವಾಗೇನು ಬರಲ್ಲ. ಅದೇ ಮತ್ತೆ ಅದೇ ಮಾತಾ ಬೇಕಾಳ ಅವಳು ಮರಿಗೆ ಮಾತಾಡ್ಲಾಳ, ಅವಳ ಮುಂದೆ ಮಾತಾಡ್ಕೊಡ್ದೇಳು. ಏ ನಾನು ಇನ್ನೊಂದ್ಸತಿ ಮಾತಾಡೋದಾಳೆ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ ನೋಡಿ ಹೇಳಿರ್ತೀನಿ. ಓ ಏನು ಮನೆ ಕೊಟ್ಟಿದ್ದೀರಾ ಅಂತ ಅದನ್ನೇನೇ ರೋಪ್ ಆಗ್ತಾ ಇದ್ದೀರಾ? ಹಾಂ, ರೋಪ್ ಏನು ಆಗ್ತಾ ಇಲ್ಲ, ನಾನು ಇರೋದು ಹೇಳ್ತಾ ಇದ್ದೀನಿ. ಈಗ ಕೊಟ್ಟು ನಾನು ನಿನ್ನ ಮಕ್ಕ ನೋಡ್ಕೊಂಡು ಕೊಟ್ಟಿಲ್ವೇ, ನಾನು ರಾಮ ಮಕ್ಕ ನೋಡ್ಕೊಂಡು ಕೊಟ್ಟಿದ್ದೀನಿ. ಬಿಡು, ಅವ್ನು ಚೆನ್ನಾಗಿರಲಿ ಎಂಬುದೊಂದು ಕಾರಣಕ್ಕೋಸ್ಕರ ಅವನಿಗೆ ಕೊಟ್ಟಿರೋದಷ್ಟೇ ನಾನು. ನೋಡು, ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಇನ್ನೊಂದ್ಸತಿ ಏನಾನ ಅಂದಿದಿ ಅಂದ್ರೆ ನಾನು ಕಪ್ಪಳಕ್ಕೆ ಬರ್ಸ್ಬಿಡ್ತೀನಿ ನೋಡಿ ಹೇಳಿರ್ತೀನಿ. ನಾನೇನು ತಿರ್ಗಿ ಮುಲಜ್ ಗಿಲಜ್ ಏನು ಕೇಳಲ್ಲ, ಕಪ್ಪಳಕ್ಕೇನೆ ಇಟ್ಕೊಂಡು ಬರ್ಸೋದೇನೆ. ನಾನು ಯಾರು ಹೇಳಿದ್ರು ಕೇಳ ಅಂತವಳಲ್ಲ ತಿರ್ಗಾ. ಅಲ್ಲ ನೋಡು, ಒಂದೇ ಇಲ್ಲ ಅಂತ ಮಾತಾಡ್ತಾಳೆ, ಏನು ಜೋರು ಮಾಡ್ತಾಳೆ ನೋಡು. ನಾನು ಅದಕ್ಕೆ ಹೇಳೋದು ಮನೆ ಬಿಡ್ಸಮ್ಮ, ಸುಮ್ಮನೆ ಮನೆ ಬಿಡ್ಸಮ್ಮ ಅಂತ. ನೀನು ಕೇಳಲ್ಲ. ಮನೆ ಬಿಡಿಸು ಅಂತಂದರೆ ನಮ್ಮ ಮನೆಯಾಗ ನನ್ಗಿದ್ದು ನೋಡಿ ಏನು ಜೋರು ಮಾಡ್ತಾಳೆ. ಅಯ್ಯೋ, ನಮಗೇನೇನು ಬಿಡೋದೇನು ದೊಡ್ಡದಲ್ಲ, ಬಿಡ್ತೀವಿ. ಬಿಡ್ತೀವಿ ಹೇಳಿ ನಾವೇನೇನು ನಿಮ್ಮ ಮನೆಯಾಗೇನು ಇರತ್ತೆ ಮಾತಾಡಬೇಡ, ನಾವು ನೋಡ್ಕೊಂಡು ಹೋಗ್ತೀವಿ, ನಮಗೂ ಹೋಗ್ಬೇಕಂಬೋದೈತಿ. ಇಷ್ಟೊಂದೆಲ್ಲ ಕೆಟ್ಟು ಬಂದಮೇಲೆ ನಾವು ಇರೋಲ್ಲ. ನಾವು ಪಕ್ಕದ ಮನೆ ಕೇಳ್ಕೊಂಡಿದ್ದೀವಿ, ಅವರು ಕೊಡ್ತಾರೆ, ನಾವು ಅವ್ರ ಮನೆಗೆ ಇರ್ತೀವಿ. ನೀವೇನೇನು ಮನೆ ಕೊಟ್ಟಿದ್ದೀರಾ ಅಂತೇಳಿ ಏನು ನೀವು ಅಂದಂಗೆ ಅನ್ನಿಸ್ಕೋಬೇಕು ಅಂಬೋದೇನಿಲ್ಲ. ನಿಮ್ಮ ಮನೆಯಾಗಿದ್ರೆ ನೀವು ಹೆಂಗಂದ್ರೂ ಅನ್ನಿಸ್ಕೋಬೇಕಾ? ನಾವೇನೇನು ಪುಕ್ಸಟ್ಟೆ ಎಲ್ಲ ಬಾಡಿಗೆ ಕೊಟ್ಟಿದ್ದೀವಿ.
ನಾನು ನನ್ನ ಗಂಡ ಇಬ್ಬರು ಕೆಲಸದಾಗಿದ್ದೀವಿ ಅಂದಮೇಲೆ ನಾನು ಹೆಂಗೆ ಬೇಕಾದ್ರೂ ಮನೆ ಕಟ್ಕೊಂತೀವಿ, ನಾವು ಮಾಡ್ಕೊಂತೀವಿ. ನಾವು ಟೌನ್ನಾಗೆ ಸೈಟ್ ತಗೊಂಡಿದ್ದೀವಿ ಅಂದಮೇಲೆ ಮನೆ ಕಟ್ಕೊಂಬಕ್ಕಾಗಲ್ವೇ ನಮ್ಮ ಕೈಲಿ? ನಾವು ಎಲ್ಲ ಮಾಡ್ಕೊಂತೀವಿ, ನೋಡ್ತೀರು. ಮಾಡ್ಕೇಳೆ, ನೀನು ಮಾಡ್ಕೊಂಬಳ್ನ ಬೇಡ ಅಂದಿಲ್ಲ, ನೀನು ಏನಾನ ಮಾಡಳ್ನ ಬೇಡ ಅಂದಿಲ್ಲ. ನಾವೇನು ನಿನ್ನ ಇಲ್ಲೋಡು, ನೀನೇನು ನಾವು ಏನೋ ನಿನ್ನ ಬಗ್ಗೆ ನಾವು ಮಾತಾಡೋದಾಗ್ಲಿ, ನೀನು ಮಾಡ್ತೀಯ ಅಂತ ನಾವು ಹೊಟ್ಟೆ ಹುರ್ಕೊಂಬೋದಾಗ್ಲಿ ಅದೆಲ್ಲ ಮಾಡಿಲ್ಲ. ಚೆನ್ನಾಗಿರ್ಲಿ ಹೇಳು ಅಂತ ಬಯಸ್ತೀವಿ ಹೊರತು ನಾವು ಯಾರಿಗೇನು ಕೆಟ್ಟದ್ದು ಬಯಸಲ್ಲ. ನಾನು ಹೇಳೋದೇನು, ನಿನ್ನ ರಂಜಿಗೆ ಮಕ್ಕಳಾಗಿಲ್ಲ ಅಂತ ಈ ಅಳಿಸ್ಬೇಡ ಅಂತ ಹೇಳಿದ್ದು. ನಾವೇನು ಹೇಳ್ತಾ ಇದೀವಿ ಅಂತ ನಿನಗೆ ಅರ್ಥ ಆಗ್ತಾಯಿತೋ ಇಲ್ವೋ? ನಾನು ಏನು ಹೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊ. ಯಾಕೆ ಅರ್ಥ ಮಾಡ್ಕೋಬೇಕು? ನಾನು ಅವ್ರಿಗಂದಿಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೆ, ಅಂದಿಲ್ಲ ಅಂತ ಹೇಳ್ತಾ ಇರೋದು ನಾನು. ನಾನು ಅವ್ರಿಗಂದಿಲ್ಲ ನಾನು. ಏಯ್ ಮುಚ್ಚ ಬಾಯಿ ಸಾಕು, ಮಾತಾಡಬೇಡ. ನಿನಗೆ ದೌಲತ್ ಬಂದೈತಿ, ಎಲ್ಲಿದ್ದಳನ್ನ ಎಲ್ಲೋ ತಂದು ಕುಂಡ್ರಿಸಿದ್ರಲ್ಲ ಅದಕ್ಕೆ. ಇವತ್ತು ನಮ್ಮ ಭೂಮಮ್ಮ ಕೆಲಸ ಕೊಡಿಸ್ಲಿಲ್ಲ ಅಂದಿದ್ರೆ ಏನೋ ಮಾಡ್ತಿದ್ದೆ ನೀನು? ಹಾಂ, ಏನೋ ಬಿಡತ್ತ ಹೋದ್ರು ಹೋಗ್ಲಿ ಅಂತ ಹೇಳಿ ಕೆಲಸ ಕೊಡ್ಸಿದಾರೆ. ಪರ್ದಾಡ್ಕೊಂಡು ಇಬ್ರು ಗಂಡ ಹೆಂಡತಿ ಅದಕ್ಕೆ ಮತ್ತೆ ಈ ಗಂಡರಿಗೆ ಸಹಾಯ ಮಾಡಬಾರ್ದು ಅಂತ ಹೇಳೋದು. ಅಯ್ಯೋ, ನಾವು ಓದಿವಿ, ಕೆಲಸ ತಗೊಂಡಿದೀವಿ. ಏನು ಇವ್ರೇನು ಕೊಟ್ಟಿಲ್ಲ, ಏನೋ ಹೇಳಿದ್ದಷ್ಟೇನೆ. ಹೇಳವ್ರೆ, ನಾವು ಈಗ ಓದಿರೋದಕ್ಕೆ ನಾವು ಕೆಲಸ ತಗೊಂಡಿರೋದು, ಓದಿಲ್ಲ ಅಂದಿದ್ರೆ ಕೆಲಸ ತಗೊಂಬಕ್ಕೆ ಆಗ್ತಿರ್ಲಿಲ್ಲ. ನನ್ನ ಗಂಡನು ಓದೇನೆ, ನಾವು ಬುದ್ಧಿವಂತರಾಗಿರೋದಕ್ಕೆ ನಾವು ಮಾಡ್ಕೊಂಡಿರೋದು. ಏನು ಇವರಿಂದ ಏನು ಇವ್ರೇನು ನಮ್ಗೇನು ಕೈಯಿಂದ ಹಾಕ್ಕೊಡ್ತಾರೆ ಸಂಬಳನ? ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಇವ್ರಿಗೆ ಇವ್ರು ಕೊಡ್ತಾರೆ, ಇವ್ರೇನು ನಮಗೆ ಕೊಟ್ಟವ್ರೆ? ಮಾತಾಡಬಾರ್ದು, ಮಾತಾಡಿದ್ರೆ ಮಾತು ಎಲ್ಲೆಲ್ಗೋ ಹೋಗ್ತವೆ. ಮಾತು ಸುಮ್ಮನೆ ಹೆಂಗೆ ಬೇಕಂಗೆ ಆಡಬಾರ್ದು. ಸುಮ್ಮನೆ ನನಗೂ ಮಾತಾಡಕ್ಕೆ ಬರುತ್ತೆ ಅಂತ. ನಾವು ಕೆಲಸ ತಗೊಂಡಿರೋದು ನಾವು ಚೆನ್ನಾಗಿ ಓದಿರೋದಕ್ಕೆ ನಾವು ಕೆಲಸ ತಗೊಂಡಿರೋದು. ಏನು ಓದಲಿಲ್ಲ ಅಂದಿದ್ರೆ ಕೂಡ ಈಗ ಬಾಗೆಂಟಿಗೆ ಅಂತರ್ಗಿಂತರ ಕೆಲಸ ಕೊಡೋಕ್ಕಾಗುತ್ತೆ? ನಮ್ಮ ಅತ್ತ ಹೋಗ್ಲಿ ಸುಮ್ಮನೆ ಯಾಕೆ ಪರ್ದಾಡ್ಕೊಂಡು ಪರ್ದಾಡಿ ಸುಮ್ಮನೆ ಪರ್ದಾಡ್ತಾನೆ ಇರ್ತೀರಾ? ನೋಡಿ ಬಾಗೆಂಟಿ ಅವಳು ಮಾತಾಡೋದು ಹೆಂಗೆ ಮಾತಾಡ್ತಾಳೆ. ನಾನೊಂದು ಹೇಳಿದ್ರೆ ಅವಳೇ ಒಂದು ಮಾತಾಡ್ತಾಳೆ. ಬಿಡು, ಇವಾಗ ಅನ್ಬೇಡ ಅಂತ ಹೇಳಿದಿನ, ಇನ್ನೊಂದ್ಸತಿ ಏನಾನ ಮಾತಾಡಿದೆ ಅಂದ್ರೆ ನಾನೇನು ಸುಮ್ಮನಿರಲ್ಲ ನೋಡಿ, ಹೇಳಿರ್ತೀನಿ. ನಾನು ಒಳ್ಳೆ ಮಾತನಾಗ ಹೇಳ್ತೀನಿ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಭೂಮಿಗೆ ಆಗಬೇಕು. ಏಳು ಏಳೇ ಮನೆ ಖಾಲಿ ಮಾಡ್ಸಂತ ಬಿಡತ್ತ ಅಂತಾಳೆ. ತಡಿ, ಅವಳವಳಿಗೆ ಆಗಬೇಕು. ಇವಳು ನಮ್ಮ ಭೂಮಿಗೆ ಏಳು ಗೊತ್ತಾಗಲ್ಲ ಇದಕ್ಕೆ. ನೋಡಿ, ಅವಳ ಮೇಲೆ ಇವಾಗ ಏನು ಜೋರು ಮಾಡ್ತಾಳೆ ಇವಳು. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.